Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿದ್ದೀರಾ ಅಂತ. ನಾನು ಇವತ್ತಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಚೆ ತುಂಬಾ ಮಳೆ ಬರ್ತೈತೆ, ವೆದರ್ ಮಾತ್ರ ಸಖತ್ತಾಗೈತೆ. ಅಷ್ಟೇ, ಬಿಸಿನೀರು ಕುಡಿತಾ ಕೂತಿದ್ದೀನಿ. ನಮ್ಮ ಮನೇಲಿ ಇವತ್ತಿನ ನಾಷ್ಟ ಪುಳಿಯೋಗರೆ. ಟೈಮ್ 10:30 ಆಯಿತು. ಇವಾಗ ನಾಷ್ಟ ಮಾಡಿ ಕೂತಿದ್ದೀನಿ. ಕಾಫಿ ಮಾಡ್ಕೊಂಡ್ಬರ್ತಿದ್ದಾರೆ. ಕಾಫಿ ಕುಡ್ಬಿಟ್ಟು ಈಗ ಆಚೆ ಹೋಗಬೇಕು. ಫುಲ್ಲು ಮಳೆ ಬರ್ತೈತೆ, ಈಗ ಒಂದು ಸ್ವಲ್ಪ ಕಡಿಮೆ ಆಯಿತು ಆಯಿತಾ. ಅದಕ್ಕೆ ಹೋಗಿ ಹೂವು ತರೋಣ ಅಂತ ಹೋಗ್ಬೇಕು ಇವಾಗ. ಲಕ್ಕಿ ಆನ್ಮಾ ಅವನ್ನ ಕಟ್ಟಾಕ್ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ಸುಮ್ಮನೆ ಮಳೇಲಿ ಹೋಗಿ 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 ಆಚೆ ಕುತ್ಕೊತಾನೆ ಗೊತ್ತಾ. ಮಳೆ ಬರ್ತಾಯಿದ್ರು ಆಚೆ ಹೋಗಿ ಕೂತಿರ್ತಾನೆ, ಅದಕ್ಕೆ ಕಟ್ಟಾಕ್ಬಿಟ್ಟಿದ್ದೀನಿ ಅವನ್ನ. ಬಿಸಿ ಬಿಸಿ ಕಾಫಿ ರೆಡಿ. ಈ ಮಳೇಲಿ ಕಾಫಿ ಕುಡಿಯೋದು ಒಂಥರ ಚಂದ. ಯಾರ್ಯಾರಿಗೆಲ್ಲ ಕಾಫಿ ಇಷ್ಟ ಕಮೆಂಟ್ ಮಾಡಿ ಆಯ್ತಾ. ಏನಂದರೆ ನನ್ನ ವೀಡಿಯೋಸು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಿಂತ ಅನ್ಸಬ್ಸ್ಕ್ರೈಬರೇ ನೋಡೋದು ಜಾಸ್ತಿ ಗೊತ್ತಾ. ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ, ಅವ್ರಿಗಿಂತ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೇ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾನೇ ವೀಡಿಯೋ ನೋಡ್ತಾ ಇರ್ತೀರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಕಾಫಿ ಕುಡಿದು ಈಗ ಆಚೆ ಹೋಗ್ಬೇಕು ಮಳೇಲಿ. ಮಳೆ ಬರ್ತೈತೆ ಆದರೂ ಹೋಗ್ತಾ ಇದೀವಿ ಆಚೆ. ನಮ್ಮ ಲಕ್ಕಿಗೆ ಗ್ರೇವಿ ಖಾಲಿ ಆಗೈತೆ ಆಯ್ತಾ, ಅವ್ನು ಊಟನೇ ಮಾಡ್ತಾ ಇಲ್ಲ. ಸರಿ ಅಂದ್ಬಿಟ್ಟು ಗ್ರೇವಿ ತೊಗೊಂಬರೋಣ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀನಿ. ಹಂಗೆ ಬರುವಾಗ ಹೂವು ತೊಗೊಂಡು ಬರೋದು. ಬರ್ತೀನಿ ನೋಡಮ್ಮ. ಹೆಂಗೋ ನಾವು ಬರೋ ಟೈಮ್ಗೆ ಮಳೆ ಬರ್ತಾ ಇಲ್ಲ. ಚಳಿ. ಎಷ್ಟು ಸತಿ ರೋಡಿಗೆ ಬರ್ತೀವಿ, ಆದ್ರೂ ಅಂಗಡಿನೇ ಗೊತ್ತಾ ಮಿಸ್ ಆಗುತ್ತೆ ಗೊತ್ತಾ. ಕರೆಕ್ಟಾಗಿ ನಾವು ಬರೋದೇ ಇಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಬರೋದು. ಎಷ್ಟು ಸತಿ ಬಂದಿದ್ದೀವ ಈ ಏರಿಯಾಗೆ, ಆದ್ರೂ ನೆನಪೇ ಆಗಲ್ಲ ಇದು. ಎಲ್ಲ ಒಂದೇ ಥರ ಐತೆ ಲೈನಲ್ಲಿ. ಫೈನಲಿ ಗ್ರೇವಿ ಸಿಕ್ತು. ಗ್ರೇವಿ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಬರೋಷ್ಟ್ರಲ್ಲಿ ಮನೆಗೆ ಹೋಗಿ ಸೇರ್ಕೋಬೇಕು. ಈ ಮಳೇಲಿ ಹೂವು ಇಕ್ಕಿರ್ತಾರ ಅನ್ನೋದೇ ಡೌಟ್ ಇವಾಗ. ಇಕ್ಕಿರ್ತಾರ ಇಲ್ಲ ಅನ್ನೋದೇ. ಮಳೆ ಜೋರ ಬರ್ತೈತೆ ಅಯ್ಯಪ್ಪ. ನೆನ್ಕೊಂಡೇ ಬಂದ್ರು ತಳ್ಳೋದು. ಹೆಂಗೋ ಬರೋ ಟೈಮಿಗೆ ಬಂತು ಮಳೆ. ಬರೀ ಮಳೆ ಮಳೆ ಅನ್ನೋದೇ ಆಗೋದು. ಮಳೆ ಮಳೆ. ಏನಾರಕ್ಕೆ ನೀನ್ ಗ್ರೇವಿ ಹುಡ್ಕೊಂಡು ಹೋಗಿದ್ದು ಕಾಣಿಸ್ತಾನೆ.
ಫಸ್ಟು ನಮ್ಮ ಲಕ್ಕಿಗೆ ಊಟ ಹಾಕ್ಬೇಕು. ಅವನಿಗೆ ಗ್ರೇವಿ ಅನ್ನ ಇಲ್ದಿರೋ ಊಟ ಇಳಿತಾನೆ ಇಲ್ಲ ಪಾಪ. ಖಾಲಿಯಾಗಿ 3-4 ದಿನ ಹೋಯ್ತು. ಮೊಟ್ಟೆ ಅನ್ನನೇ ಹಾಕ್ತಾ ಇದ್ದೀನ ಡೈಲಿ. ಅದಕ್ಕೆ ಅವ್ನು ತಿಂದು ತಿಂದು ಬೋರ್ ಆಗ್ಬಿಟ್ಟೈತೆ, ತಿಂತಾನೆ ಇಲ್ಲ ಊಟ. ಇವಾಗ ಫಸ್ಟ್ ಅವನಿಗೆ ಗ್ರೇವಿಯನ್ನು ಹಾಕ್ಬಿಟ್ಟು ಮನೆ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು. ಟೈಮು 11:30. ನಾಳೆ ಪೂಜೆ ಮಾಡ್ತೀನಿ.
ನಾಳೆ ಪೂಜೆ ಮಾಡ್ತೀಯ?
ಜನರೇ ಬನ್ನಿ ಬನ್ನಿ ಜನರೇ. ಬಾಕ್ಸ್ ಬೆಳಗ್ಗೆನೆ ಬಾಕ್ಸ್ಗೆಲ್ಲ ಕಟ್ಟಿ ರೆಡಿ ಮಾಡಿಟ್ಟಿದ್ದೆ ಆಯಿತಾ. ಮಳೆ ಬರ್ತೈತೆ ನೋಡಿ, ಇದನ್ನ ತರಕೇನೆ ಉಡ್ಕೊಂಡು ಹೋಗಿದ್ದು.
ಅಂದರೆ ಉದ್ದ 10, ಅಗಲ 5 ಬರುತ್ತೆ. ಮನೆ ಓಡಿಸು ಬೇಗ.
ನಮ್ಮ ಲಕ್ಕಿಗೆ ತುಂಬ ಚಳಿ ಆಗ್ತೈತೆ ಪಾಪ, ನಡುಕ್ತಾವನ. ಅದಕ್ಕೆ ಅವನಿಗೆ ಟೀ ಶರ್ಟ್ ಹಾಕೋಣ ಅಂತ. T shirt matching matching Lucky ನಾನು. ಬಾ ಯಪ್ಪಾ, ಎಷ್ಟು ಗಾಳಿ ಬರ್ತೈತೆ. ಇವನಿಗೆ ಸ್ನಾನನೂ ಮಾಡಿಸಿಲ್ಲ ಆಯಿತಾ. ಒಂದು ವಾರ ಆಯಿತು, ಮಾಡಿಸ್ಬೇಕಿತ್ತು ಸ್ನಾನ. ಈ ಮಳೆಗೆ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಮಾಡಿಸೇ ಇಲ್ಲ ಇನ್ನು. ಚಳಿ ಪಾಪ, ನಮ್ಮ ಕೈಯಲ್ಲೇ ಇರೋಕ್ಕಾಗಲ್ಲ, ಇಷ್ಟು ಚಳಿ, ಆಚೆ ಅಷ್ಟು ಮಳೆ ಬರ್ತೈತೆ. ಅದಕ್ಕೆ ಸರಿ ಅಂದ್ಬಿಟ್ಟು ಮಾಡಿಸಿಲ್ಲ. ಬಿಸಿಲು ಬರೋವರೆಗೂ ಸ್ನಾನ ಇಲ್ಲ. ಬಗ್ಗು ನನ್ನ ಮಗ ಇಲ್ಲಿ. ಫಸ್ಟ್ ಮ್ಯಾಚಿಂಗ್, ನಾವಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಮ್ಯಾಚಿಂಗ್
ಹೋಗಿ.
ಮ್ಯಾಚಿಂಗ್. ಕೊಟ್ಟು ಪಟ್ಟು ಪಟ್ಟು ಪೂಜಾ ಕಿಟಕಿ. ಎಲ್ಲ ಕೆಲಸ ಆಲ್ಮೋಸ್ಟ್ ಆಯಿತು, ಇನ್ನೇನಿಲ್ಲ. ದೇವ್ರ ಸಾಮಾನೊಂದು ತೊಳಿಬೇಕು, ಅದನ್ನು ನೈಟ್ ನೈಟಲ್ಲ ಆಮೇಲೆ ತೊಳೆಯೋಣ ಅಂತ ಎಲ್ಲ ಇವತ್ತೇ ರೆಡಿ ಮಾಡಿಟ್ಬಿಟ್ಟು ನಾಳೆ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ಯಾಕಂದರೆ ಲೇಟ್ ಆಗುತ್ತಲ್ವ, ಅದಕ್ಕೆ ನಾಳೆ ಪೂಜೆ ಮಾಡೋಣ ಅಂತ ಅಷ್ಟೇ. ಅಲ್ಲೂ ಹೆಂಗೆ ಕೂತವನೆ ವಾಷಿಂಗ್ ಮಿಷಿನ್ ಅನ್ಸಿಲ್ಲ. ಬಾ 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 ಬಾ. ಬಿಟ್ಟರೆ ಸಾಕು, ಮನೆ ಒರೆಸಿದ್ದೀನಲ್ವ, ಸ್ವಲ್ಪ ತ್ಯಾವ ಐತೆ, ಅದು ಒಣಗೋವರೆಗೂ ನಾನು ಕೆಳಗಡೆ ಬಿಡಲ್ಲ. ಸೊ ಅದಕ್ಕೆ ಎಲ್ಲ ಒಣಗಿದ ಮೇಲೆ ಕೆಳಗಡೆ ಬಿಡ್ತೀನಿ ಅವನ್ನ. ಸೌಂಡು ಮಲ್ಗಿ ಇವಾಗ ಎದ್ದಿದ್ದೀನಿ, ಟೈಮು 2:30.
ಇವಾಗ ಟೈಮ್ ಬಂದು 3 ಗಂಟೆ ಆಯಿತು. ಬಿಸಿಲು ಬರ್ತೈತೆ ಆಚೆ ಚೆನ್ನಾಗಿ. ಇವಾಗ ಮ್ಯಾಗಿ ಮಾಡಿಕೊಂಡು ಮ್ಯಾಗಿ ತಿನ್ನೋಣ ಊಟಕ್ಕೆ. ಸೊ ಬಿಸಿಯಾಗಿ ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಆಸೆ ಆಯಿತು, ಅದಕ್ಕೆ ಮಾಡೋಣ ಬನ್ನಿ. ಈಸಿಯಾಗಿ ಮಾಡ್ತೀನಿ ನಾನು, ಅದಕ್ಕೆಲ್ಲ ಏನೂ ಹಾಕಲ್ಲ. ಒಬ್ರೊಬ್ರು ತರಕಾರಿ ಹಾಕ್ತಾರೆ, ಚೀಸ್ ಮ್ಯಾಗಿ ಮಾಡ್ಕೊತಾರೆ, ತರಕಾರಿ ಹಾಕ್ಕೊಂಡು ಮ್ಯಾಗಿ ಮಾಡ್ಕೊತಾರೆ, ತುಂಬ ರೀತಿಲಿ ಮ್ಯಾಗಿ ಮಾಡ್ಕೊತಾರೆ. ಆದರೆ ನಾನು 2 ನಿಮಿಷದ ಮ್ಯಾಗಿ ಮಾಡ್ಕೊತೀನಿ ಅಷ್ಟೇ. ಬನ್ನಿ ಮಾಡೋಣ ಮ್ಯಾಗಿನ. ಒಂದೇ ಒಂದು 10 ರುಪೀಸ್ ಮ್ಯಾಗಿ ಮಾಡ್ಕೊತಾ ಇದ್ದೀನಿ ಆಯಿತಾ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಇಟ್ಕೊಳ್ಳೋಣ ಕಾಯೋಕ್ಕೆ. ಇವಾಗ ಏನಿಲ್ಲ, ಇದಕ್ಕೆ ನೀರು ಕುದಿದ ಮೇಲೆ ಮ್ಯಾಗಿ ಪ್ಯಾಕೆಟ್ ಹಾಕಿ, ಮ್ಯಾಗಿ ಮಸಾಲೆ ಹಾಕಿ ತಿರುಗಿಸಿ ಒಂದು ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ ಅಷ್ಟೇ. ಫೈನಲಿ ಮುಗೀತಿತ್ತು ಮ್ಯಾಗಿ. ಚೆನ್ನಾಗಿರುತ್ತೆ, ವೆಜಿಟೇಬಲ್ಸಿಂದ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಷ್ಟೊಂದು ಪೇಷನ್ಸ್ ಇಲ್ಲ ಇವಾಗ ಎಲ್ಲ ಕಟ್ ಮಾಡಿ ಹಾಕೋಷ್ಟು, ಅದಕ್ಕೆ ಈಗ ಮಾಡೋಣ. ನೀರು ಬಿಸಿ ಆಗೈತೆ ಆಯಿತಾ, ತೋರಿಸ್ತೀನಿ ಬನ್ನಿ. ಒಂದು 2 ನಿಮಿಷ ಇದು ಚೆನ್ನಾಗಿ ಬೆಂದರೆ ಮ್ಯಾಗಿ is done. ಈಸಿಯಾಗಿ ತಿನ್ನೋದು. ಚೆನ್ನಾಗಿ ಬೇಯಿಸ್ಬೇಕು ಮ್ಯಾಗಿನ. ಸ್ವಲ್ಪ ದಿನ ನಾವು ಮ್ಯಾಗಿ ತಿನ್ನೋದೇ ಬಿಟ್ಬಿಟ್ಟಿದ್ದು, ಯಾಕೆ ಅಂದರೆ ಅವಾಗೆಲ್ಲ ತುಂಬ, ಒಂದು ಸ್ವಲ್ಪ ಸೌಂಡ್ ಕಡಿಮೆ ಕೊಡು, ಮಾತಾಡ್ತಾ ಇದ್ದೀನಿ. ಅವಾಗೆಲ್ಲ ಮ್ಯಾಗಿ ತಿನ್ನೋದೇ ಬಿಟ್ಬಿಟ್ಟಿದ್ದು, ಯಾಕಂದರೆ ಅವಾಗೆಲ್ಲ ತುಂಬ ವೈರಲ್ ಆಗ್ತಾಯಿತ್ತು. ಮ್ಯಾಗಿನ ಬೆಂಕಿ ಪಟ್ಟಣದಲ್ಲಿ ಸುಟ್ಟರೆ ಏನೋ ಪ್ಲಾಸ್ಟಿಕ್ ಸ್ಮೆಲ್ ಬರ್ತಾಯಿತ್ತು, ತಿನ್ನಬಾರ್ದು ಅಂತ. ಆಮೇಲೆ ಸ್ವಲ್ಪ ದಿನ ಬಿಟ್ಟೇ ಬಿಟ್ಬಿಟ್ಟಿದ್ದು ಆಯಿತಾ. ಫಸ್ಟು ತುಂಬಾ ತಿಂತಾಯಿದ್ದು, ಆಮೇಲೆ ಸ್ಟಾಪ್ ಆಗೋಯ್ತು. ಆಮೇಲೆ ತಿರ್ಗಾ ಅದೆಲ್ಲ ಹೋದ್ಮೇಲೆ ಮರ್ತ್ಬಿಟ್ಟು ತಿರ್ಗಾ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದು. ಆವಾಗಿಂತ ಇವಾಗ ಕಡಿಮೆ ತಿನ್ನೋದು, ಕಡಿಮೆನೆ, ಯಾವಾಗೂ ರೇರ್ ತಿನ್ನೋದು ಆಯಿತಾ. ಇಷ್ಟ ಆದಾಗ ತಿನ್ನೋದು ಅಷ್ಟೆ ಅಷ್ಟೇ. ಯಾರಿಗೆಲ್ಲ ಮ್ಯಾಗಿ ಇಷ್ಟ, ನಿಮಗೆಲ್ಲ ಮ್ಯಾಗಿ ಇಷ್ಟನ ಕಮೆಂಟ್ ಮಾಡಿ ಆಯಿತಾ. ಕಮೆಂಟ್ ಮಾಡಿ ತಿಳಿಸಿ, ನಾನು ನೋಡ್ತೀನಿ, ನಿಮ್ಮ ಮೆಸೇಜ್ಗೆ ನಾನು ರಿಪ್ಲೈ ಕೊಡ್ತೀನಿ, ಸರಿನಾ? ಚೆನ್ನಾಯ್ತ ನೋಡು. ಮ್ಯಾಗಿ ಎಲ್ಲ ಇಳಿಯಲ್ಲ ಇವ್ರಿಗೆ.
ಸೌಂಡ್ ಕಡಿಮೆ ಕೊಡು. ಸೌಂಡ್ ಕಡಿಮೆ. ಮ್ಯಾಗಿ ರೆಡಿ ಆಯಿತು, ತಿನ್ನುವ. ಸಖತ್ ಬಿಸಿ ಐತೆ, ಇದು ಆರಬೇಕು. ಮತ್ತು ಯೂಟ್ಯೂಬಲ್ಲಿ ಇನ್ನೊಂದು ಮ್ಯಾಟ್ರ್ ಏನು ಗೊತ್ತಾ? ಈ ಸೌಂಡ್ಗಳೆಲ್ಲ ಬಂದರೆ ಕಾಪಿ ರೈಟ್ಸ್ ಬರುತ್ತೆ, ಕಾಪಿ ರೈಟ್ಸ್ ಬರಬಾರ್ದಂತೆ. ಆಮೇಲೆ ನಾನು ನೋಡಿದೆ, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡೆ, ಕಾಪಿ ರೈಟ್ಸ್ ಬರಬಾರ್ದಂತೆ. ಆಮೇಲೆ ನಮಗೆಲ್ಲ ಇಷ್ಟು ಬೇಗ ಈ ಸಬ್ಸ್ಕ್ರೈಬರ್ಗೆ ಇಷ್ಟು ಬೇಗ ಅದೆಲ್ಲ ಬರಲ್ಲ ಅಂತ ನಾನು ಅಂದ್ಕೊಂಡೆ. ಆಗಲೇ ನಂದು ಎರಡು ವೀಡಿಯೋ ಬಂದುಬಿಟ್ಟೈತೆ, ಆಯಿತಾ? ಏನೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವುದೋ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಬಂದುಬಿಟ್ಟೈತೆ. ಒಂದು ಡಿಲೀಟ್ ಮಾಡಿದೆ, ಇನ್ನೊಂದು ಎರಡು ತುಂಬ ದಿನ ಆಯಿತು ಹಾಕಿ ಅಂದ್ಬಿಟ್ಟು ಬಿಟ್ಬಿಟ್ಟೆ ಅದನ್ನು. ಬರಬಾರ್ದಂತೆ ಆ ಥರ. ಯಾರೆಲ್ಲ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ನನ್ನ ಥರ, ಅವರೆಲ್ಲ ಸ್ವಲ್ಪ ನೋಡಿಬಿಟ್ಟು ಹಾಕಿ. ಯಾಕಂದರೆ ತುಂಬ ನೆಟ್ 2 GB ಖಾಲಿ ಮಾಡ್ಕೊಂಡು ನಾವು ವೀಡಿಯೋಸ್ ಹಾಕ್ಬಿಡ್ತೀವಿ. ವೀಡಿಯೋ ಹಾಕೋಕ್ಕೆ ಮುಂಚೆ ಬಂದರೆ ಪರವಾಗಿಲ್ಲ ಅಂದ್ಬಿಟ್ಟು ವೀಡಿಯೋ ಎಲ್ಲ ಹಾಕಿ ಅಪ್ಲೋಡ್ ಆದಮೇಲೆ ಆ ಥರ ಬರುತ್ತೆ ಕಾಪಿ ರೈಟ್ಸ್ ಅಂತ. ಅವಾಗ ಎಷ್ಟು ನೆಟ್ ವೇಸ್ಟ್ ಆಗುತ್ತೆ, ಡಿಲೀಟ್ ಮಾಡೋಂಗಿಲ್ಲ ಬಿಡೋಂಗಿಲ್ಲ, ಏನು ಮಾಡೋದು? ಆ ಥರ ಎಲ್ಲ ಆಗುತ್ತೆ. ಒಂದ್ರದ್ದು ತಿಳ್ಕೊಬೇಕಂದ್ರೆ ನಾವು ಅದರಲ್ಲಿ ಇರಬೇಕಲ್ವಾ? ಫಸ್ಟೆಲ್ಲ ನಮ್ಗೆ ಇದೆಲ್ಲ ಅಷ್ಟು ಗೊತ್ತಿರಲಿಲ್ಲ. ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದೊಂದು ಒಂದೊಂದು ಡೌಟ್ಗಳು ಈ ಥರ ಎಲ್ಲ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿರೋದು. ಇನ್ನೂ ತುಂಬ ಐತೆ ಯೂಟ್ಯೂಬಲ್ಲಿ ತಿಳ್ಕೊಳ್ಳೋದು. ನೋಡೋಣ ಹೆಂಗಿದೆ ಮ್ಯಾಗಿ ಕತೆ ಅಂತ. ಓಕೆ, ಚೆನ್ನಾಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.